ಮುಡಾ ಹಗರಣವನ್ನ ಲೋಕಾಯುಕ್ತ ತನಿಖೆ ಬೇಡ, ಸಿಬಿಐ ತನಿಖೆ ನಡೆಸಬೇಕು ಅಂತ ಕೋರಿ ದೂರುದಾರ ಸ್ನೇಹಮಯಿ ಕೃಷ್ಣ ಈಗ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇವತ್ತು ಹೈಕೋರ್ಟ್ನಲ್ಲಿ ಇದು ವಿಚಾರಣೆಗೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಮುಡಾ ಹಗರಣ ಸಿಬಿಐ ತನಿಖೆಗೆ ಕೋರಿರ್ತಕ್ಕಂಥ ವಿಚಾರ ಇವತ್ತು ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಬರೋ ಸಾಧ್ಯತೆ ಇದೆ. ಮುಡಾ ಹಗರಣವನ್ನ ಸಿಬಿಐಗೆ ನೀಡಬೇಕು ಅಂತ ಅರ್ಜಿ ಸಲ್ಲಿಸಿದ್ದಾರೆ ಸ್ನೇಹಮಯಿ ಕೃಷ್ಣ. ಈಗಾಗಲೇ ಮೈಸೂರು ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗಿದೆ, ಎಫ್ಐಆರ್ ಆಗಿದೆ. ಸಿಎಂ ಅಧೀನದ ಪೊಲೀಸರು ಸಿಎಂ ವಿರುದ್ಧ ನಿಷ್ಪಕ್ಷಪಾತ ತನಿಖೆ ಮಾಡೋದಕ್ಕಾಗಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪ್ರಕರಣದ ತನಿಖೆಯನ್ನ ಸಿಬಿಐಗೆ ನೀಡಬೇಕು ಅಂತ ಸ್ನೇಹಮಯಿ ಕೃಷ್ಣ ಅವರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಇವತ್ತು ಹೈಕೋರ್ಟ್ನಲ್ಲಿ ಈ ಅರ್ಜಿ ವಿಚಾರಣೆಗೆ ಬರುವಂತಹ ಸಾಧ್ಯತೆ ಇರುತ್ತೆ. ಅಂದರೆ ಮೋಸ್ಟ್ಲಿ ಸ್ನೇಹಮಯಿ ಕೃಷ್ಣ ಅವರ ಪರ ವಕೀಲರು ಇದಕ್ಕೆ ಸಂಬಂಧಪಟ್ಟಂತೆ ವಾದ ಮಂಡಿಸಬಹುದು, ಇದಕ್ಕೆ ಅಬ್ಜೆಕ್ಷನ್ಸ್ ಕೂಡ ಸರ್ಕಾರದ ವತಿಯಿಂದ ಆಗಬಹುದು. ಒಂದು ವೇಳೆ ಸಿ ಬಿ ಐ ಕೊಡ್ತಾರೆ ಅಂತಂದರೆ ಆಗ ನಿಜಕ್ಕೂ ಕೂಡ ಇದು ಸಂಕಷ್ಟದ ವಿಚಾರ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಉಮೇಶ್ ಅವರಿಂದ ಪಡ್ಕೊಳ್ಳೋಣ. ಉಮೇಶ್, ಈಗ ದೂರುದಾರರು ಅಥವಾ ಅರ್ಜಿ ಸಲ್ಲಿಸಿರ್ತಕ್ಕಂಥವ್ರು ಯಾತಕ್ಕೋಸ್ಕರ ಸಿ ಬಿ ಐ ತನಿಖೆ ಮಾಡಬೇಕು ಮುಡಾ ಹಗರಣದಲ್ಲಿ ಅಂತ ಕೋರ್ಟ್ಗೆ ಕನ್ವಿನ್ಸಿಂಗ್ ಆಗೋ ಹಾಗೆ ಅರ್ಜಿ ಹಾಕಿದಾರಾ? ಇದರ ವಿಚಾರಣೆ ಇವತ್ತು ಲಿಸ್ಟ್ ಆಗಿದೆಯಾ? ಏನಾಗಬಹುದು ಕೋರ್ಟ್ನಲ್ಲಿ ಅಂತ?
ಅರವಿಂದ್, ಇವತ್ತು ಲಿಸ್ಟ್ ಆಗಿರೋದ್ರ ಬಗ್ಗೆ ಇನ್ನೂ ಖಚಿತತೆ ಇಲ್ಲ. ಆದರೆ ಸ್ನೇಹಮಯಿ ಕೃಷ್ಣ ಏನಿದ್ದಾರೆ, ಈಗಾಗಲೇ ಮುಡಾ ಪ್ರಕರಣದಲ್ಲಿ ಪ್ರಮುಖ ದೂರುದಾರರಾಗಿರುವಂಥದ್ದು. ಅವರು ಆ ದೂರಿನ ಆಧಾರದ ಮೇಲೇ ಈಗ ಮುಡಾ ಪ್ರಕರಣ ಈಗಾಗಲೇ ಮೈಸೂರು ಲೋಕಾಯುಕ್ತದಲ್ಲಿ ದಾಖಲಾಗಿದೆ. ಅದರ ತನಿಖೆ ಕೂಡ ಇವತ್ತಿನಿಂದ ಶುರುವಾಗಿರುವಂಥದ್ದು. ಮತ್ತೊಂದು ಕಡೆ ಅವರು ಹೈಕೋರ್ಟ್ಗೆ ಅರ್ಜಿ ಕೂಡ ಸಲ್ಲಿಸಿದ್ದಾರೆ. ಅಂದರೆ ಲೋಕಾಯುಕ್ತ ಸಿ ಎಂ ಅಂಡರಲ್ಲಿ ಬರುತ್ತೆ, ಹಾಗಾಗಿ ಅವರು ಕಾನೂನು ತನಿಖೆ ಮಾಡಿಸೋದಕ್ಕೆ, ಅಂದರೆ ಒಂದು ಕಾನೂನು ಪಾರದರ್ಶಕ ತನಿಖೆ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇದನ್ನು ಈ ಪ್ರಕರಣವನ್ನು ಸಿ ಬಿ ಐಗೆ ಕೊಡಬೇಕು ಅಂತೇಳಿ ಈಗಾಗಲೇ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಹೈಕೋರ್ಟ್ನಲ್ಲಿ ಇವತ್ತು ಅರ್ಜಿ ವಿಚಾರಣೆಗೆ ಬರುವ ಸಾಧ್ಯತೆ ಇದೆ. ಅದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟವಾಗಿ ಪಠ್ಯ ಅದೊಂದು ಲೀಸ್ಟ್ ಆದ ನಂತರದಲ್ಲೇ ಗೊತ್ತಾಗುವಂಥದ್ದು. ಆದರೆ ಇಲ್ಲಿವರೆಗೂ ಕೂಡ ಲೀಸ್ಟ್ ಆಗಿಲ್ಲ. ಒಂದು ವೇಳೆ ಇಲ್ಲ ಆದರೆ ಇವತ್ತು ಆ ಅರ್ಜಿ ವಿಚಾರಣೆಗೂ ಕೂಡ ಬರಲಿದೆ. ವಿಚಾರಣೆ ವೇಳೆಯಲ್ಲೂ ಕೂಡ ಈಗಾಗಲೇ ಏನು ಮುಡಾ ಪ್ರಕರಣದ ತನಿಖೆ ನಡೀತಾ ಇದೆ. ಲೋಕಾಯುಕ್ತ ಸಿ ಎಂ ಅಂಡರಲ್ಲಿ ಬರೋ ಕಾರಣಕ್ಕಾಗಿ ಇದನ್ನು ತನಿಖೆ ಮಾಡೋಕ್ಕೆ ಅವರು ಅಧಿಕಾರಿಗಳಿಗೆ ಆಗೋದಿಲ್ಲ. ಹಾಗಾಗಿ ಸಿ ಬಿ ಐ ಕೊಡಬೇಕು ಅಂತೇಳಿ ಈಗಾಗಲೇ ಅರ್ಜಿ ಸಲ್ಲಿಸಿದ್ದಾರೆ. ಮತ್ತೊಂದು ಕಡೆ ಅವರು ಇ ಡಿಗೂ ಕೂಡ ಮೇಲ್ ಮುಖಾಂತರ ಅದನ್ನು ಕೂಡ ತನಿಖೆ ಮಾಡಿ ಅಂತ ಕೂಡ ಈಗ ಸ್ನೇಹಮಯಿ ಕೃಷ್ಣ ಅರ್ಜಿ ಸಲ್ಲಿಸಿರುವಂಥದ್ದು.
ಓಕೆ,
ಹಾಗಾಗಿ ಇವತ್ತು ಮಧ್ಯಾಹ್ನದ ನಂತರದಲ್ಲಿ ಈ ಅರ್ಜಿ ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಬರಲಿದೆ. ಅರವಿಂದ್.
Thank you ತಮ್ಮೆಲ್ಲ ಮಾಹಿತಿಗೆ ಉಮೇಶ್, ಧನ್ಯವಾದ. ನೋಡೋಣ ಮುಖ್ಯಮಂತ್ರಿ ಪಾಲಿಗೆ ಇದು ಇನ್ನೊಂದು ಟೆನ್ಷನ್ ಆಗುತ್ತಾ ಇಲ್ವಾ ಅಂತ.